B.Ed 1st semester pm-1 ಘಟಕ 2 ಭಾಷೆಯ ನೀತಿಗಳು ಹಾಗೂ ರಾಜನೀತಿಗಳು. ಇಲ್ಲಿ ಭಾಷಾ ಶಿಕ್ಷಣದಲ್ಲಿ NCF 2005ರ ಶಿಫಾರಸುಗಳಲ್ಲಿ ಶಾಲೆಯಲ್ಲಿ ಮಾತೃಭಾಷೆ ಬೋಧನೆ ಏಕೆ? ಮಕ್ಕಳು ಮಾತೃಭಾಷೆಯನ್ನು ಸಹಜ ಪರಿಸರದಲ್ಲಿ ಸಾಮಾನ್ಯವಾಗಿ ಕಲಿಯುತ್ತಾರೆ. ಉದಾಹರಣೆಗೆ ನಮ್ಮ ಮನೆಯ ಭಾಷೆ ಕನ್ನಡ ಲ್ಯಾಂಗ್ವೇಜ್ ಆಗಿದ್ದರೆ ಮಕ್ಕಳು ಸರಳ ರೀತಿಯಲ್ಲಿ, ಸರಳವಾಗಿರ್ತಕ್ಕಂಥ ರೀತಿಯಲ್ಲಿ ಅಂತಹ ಮನೆಯ ಒಂದು ಪರಿಸರದಲ್ಲಿ ಬೆಳೆದುಕೊಂಡು ಸಾಮಾನ್ಯವಾಗಿ ಕನ್ನಡವನ್ನು ಕಲಿತಾರೆ. ತಮ್ಮ ದಿನನಿತ್ಯದ ವ್ಯವಹಾರಕ್ಕೆ, ಸಂವಹನಕ್ಕೆ ಮಾತೃಭಾಷೆಯನ್ನು ಸಲೀಸಾಗಿ ಉಪಯೋಗಿಸುವ ಸಾಮರ್ಥ್ಯ ಹೊಂದುತ್ತಾರೆ. ಆದರೆ ಶಾಲೆಯಲ್ಲಿ ಅದೇ ಮಾತೃಭಾಷೆಯನ್ನು ಅಧಿಕೃತವಾಗಿ ವ್ಯಾಕರಣ, ನಿಘಂಟು, ಪಠ್ಯಪುಸ್ತಕಗಳನ್ನು ಆಧರಿಸಿ ಪಾಠ ಬೋಧನೆಯ ಅಗತ್ಯವೇನು? ಇಲ್ಲಿ ಮನೆಯ ಭಾಷೆ ಕನ್ನಡ ಲ್ಯಾಂಗ್ವೇಜ್ ಆಗಿದ್ದರೆ ದಿನನಿತ್ಯ ವ್ಯವಹಾರ ಮಾಡಬೇಕು, ಒಬ್ಬರಿಂದ ಇನ್ನೊಬ್ಬರಿಗೆ ಮಾತಾಡಬೇಕು ಅಂದರೆ ಮಾತೃಭಾಷೆಯನ್ನು ಉಪಯೋಗಿಸುತ್ತಾರೆ. ಇಂಥ ಒಂದು ಮಕ್ಕಳಲ್ಲಿ ಸಾಮರ್ಥ್ಯ ಹುಟ್ಟಿನಿಂದಲೇ ಪ್ರಾರಂಭವಾಗುತ್ತದೆ. ಆದರೆ ಶಾಲೆಯ ಒಂದು ಸಮೂಹಕ್ಕೆ ಬಂದಾಗ ಮಾತೃಭಾಷೆಯನ್ನು ನಾವು ಏನು ಮಾಡ್ತೀವಿ, ಮನೆಯ ಭಾಷೆಯನ್ನು ಉಪಯೋಗಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಆದರೆ ಅರ್ಥ ಮಾಡೋದಕ್ಕೆ ಸಾಧ್ಯವಾಗುತ್ತದೆ. ವ್ಯಾಕರಣ ಆಗಿರ್ಬೋದು, ನಿಘಂಟು ಆಗಿರ್ಬೋದು, ಪಠ್ಯಪುಸ್ತಕಗಳು ಇವನ್ನು ಪಾಠ ಬೋಧನೆಯ ಅಗತ್ಯವೇನು ಅಂದ್ರೆ ಶಾಲೆಯಲ್ಲಿ ಮಾತೃಭಾಷೆಯನ್ನು ಬೋಧನಾ ಮಾಧ್ಯಮವಾಗಿ ಉಪಯೋಗಿಸಿದಾಗ ಸಂವಹನಕ್ಕೆ ಮಾತ್ರ ಉಪಯೋಗಿಸದೆ ಹಲವು ಜ್ಞಾನಾತ್ಮಕ ವಿಷಯಗಳ ಅಧ್ಯಯನಕ್ಕೆ ಬಳಕೆಯಾಗುತ್ತದೆ. ಶಾಲೆಯಲ್ಲಿ ಏನು ಮಾಡ್ತೀವಿ ನಾವು, ಮಾತೃಭಾಷೆಯನ್ನು ಬೋಧನೆಯ ಮಾಧ್ಯಮವಾಗಿ ಉಪಯೋಗಿಸಿಕೊಂಡಾಗ ಅಲ್ಲಿ ಏನಾಗುತ್ತದೆ, ಸಂವಹನ ಮಾತುಗಾರಿಕೆ ಇರುತ್ತೆಲ್ಲ ಶಿಕ್ಷಕ ಮತ್ತು ವಿದ್ಯಾರ್ಥಿಯ ಜೊತೆಯಲ್ಲಿ, ಇದು ನಮಗೆ ಉಪಯೋಗವಾಗುತ್ತದೆ. ಇದರಿಂದ ವಿದ್ಯಾರ್ಥಿ ಏನು ಮಾಡುತ್ತಾನೆ, ಜ್ಞಾನಾತ್ಮಕ ವಿಷಯಗಳ ಅಧ್ಯಯನ ಬಳಕೆ ಮಾಡಿ ಕಲಿಕೆಯನ್ನು ಕಲಿತುಕೊಳ್ಳುತ್ತಾನೆ. ಅಂದರೆ ಅದೇ ಮಾತೃಭಾಷೆಯನ್ನು ಮಗುವಿನ ಬೌದ್ಧಿಕ ಬೆಳವಣಿಗೆ ಉಪಯೋಗಿಸಬೇಕಾಗುತ್ತದೆ. ಅದೇ ಮಾತೃಭಾಷೆಯಲ್ಲಿ ಅವನು ಬೌದ್ಧಿಕ ಮಟ್ಟವನ್ನು ಹೆಚ್ಚಿಗೆಗೊಳಿಸುತ್ತಾನೆ. ಆದ್ದರಿಂದ ಶಾಲೆಯಲ್ಲಿ ಮಾತೃಭಾಷಾ ಕಲಿಕೆ ಕೇವಲ ಸಂವಹನ ಕೌಶಲ್ಯಕ್ಕೆ ಸೀಮಿತವಾಗದೆ ತರ್ಕಬದ್ಧವಾಗಿ ಸೃಜನಶೀಲತೆಯಿಂದ ಪ್ರಯೋಗಿಸುವ ಮಟ್ಟಕ್ಕಿರುತ್ತದೆ. ಮಗು ಕಲಿತಕ್ಕಂತಹ ಶಾಲೆಯ ಒಂದು ಮಾತೃಭಾಷೆಯ ಕಲಿಕೆ ಕೇವಲ ಉಪಯೋಗ ಅಲ್ಲದೆ ಆರಂಭಿಕ ಶಾಲೆಯ ಒಂದು ಹಂತದಲ್ಲಿ ಮಾತೃಭಾಷೆಯನ್ನು ಸೂಕ್ಷ್ಮ ರೀತಿಯಲ್ಲಿ ತನ್ನಿಂದ ತಾನೇ ಸೃಷ್ಟಿ ಮಾಡ್ತಕ್ಕಂತಹ ಹಲವಾರು ಶಬ್ದಗಳನ್ನು ಉಪಯೋಗಿಸಿಕೊಳ್ಳುತ್ತಾನೆ. ಆರಂಭಿಕವಾಗಿ ಶಾಲಾ ಹಂತಗಳಲ್ಲಿ ಮಾತೃಭಾಷೆಯನ್ನು ಮಕ್ಕಳಿಗೆ ಸೂಕ್ಷ್ಮವಾಗಿ ಅವರೆಲ್ಲ ಅಂಶಗಳನ್ನು ಗಮನಿಸಲು ಸೂಚನೆ ನೀಡಿದರೆ ಈ ರೂಢಿ ಅಭ್ಯಾಸ ಇಂಗ್ಲೀಷನ್ನು ಕಲಿಯುವಾಗ ಸಹಾಯವಾದೀತು.
ಸೊ ನೋಡಿ ವಿದ್ಯಾರ್ಥಿಗಳೇ, ಶಾಲೆಯ ಹಂತಕ್ಕೆ ಬಂದರೆ ಮಾತೃಭಾಷೆಯನ್ನು ಉಪಯೋಗಿಸಿಕೊಳ್ಳುತ್ತೇವೆ. ಸೊ ಸೂಕ್ಷ್ಮವಾಗಿ ನೋಡಿದರೆ ಇಲ್ಲಿ ಆಂಗ್ಲ ಭಾಷೆ ಕೂಡ ಕಲಿಯುವಾಗ ಸಹಾಯವನ್ನು ಮಾಡುತ್ತದೆ. ಕನ್ನಡ ಶಿಕ್ಷಕ ಕನ್ನಡ ಭಾಷಾ ಪಾಠ ಬೋಧನೆಯ ಸಂದರ್ಭದಲ್ಲಿ ಗಮನಿಸಬೇಕಾದ ಅಲ್ಪಪ್ರಾಣ, ಮಹಾಪ್ರಾಣ, ಹ್ರಸ್ವ, ಲಘು ಸ್ವರ, ಶುದ್ಧ ಉಚ್ಚಾರಣೆ, ಕಾಗುಣಿತ, ಶುದ್ಧಿ, ವ್ಯಾಕರಣ ಇತ್ಯಾದಿ ವಿಷಯಗಳಲ್ಲಿ ಸೂಕ್ಷ್ಮ ತರಬೇತಿ ನೀಡಿದರೆ ಈ ತರಗತಿಯಲ್ಲಿ ಎರಡನೆಯ ಭಾಷೆಯ ಕಲಿಕೆಗೆ ವರ್ಗಾಯಿಸಬಹುದಾಗಿದೆ. ಶಿಕ್ಷಕ ಆಗಿರ್ತಕ್ಕಂತಹ ಒಂದು ಕನ್ನಡ ಶಿಕ್ಷಕ ಭಾಷಾ ಒಂದು ಪಾಠ ಬೋಧನೆಯ ಒಂದು ಸಂದರ್ಭದಲ್ಲಿ ಗಮನಿಸಬೇಕಾದ ಅಲ್ಪ ಮತ್ತು ಅಲ್ಪ ಪ್ರಾಣ ಆಗಿರ್ಬೋದು ಅಥವಾ ಮಹಾಪ್ರಾಣ ಆಗಿರ್ಬೋದು. ಅಲ್ಪ ಪ್ರಾಣ ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅಲ್ಪ ಪ್ರಾಣ ಎಂದು ಹೇಳುತ್ತೇವೆ. ಮಹಾಪ್ರಾಣ ಅಂದರೆ ಹೆಚ್ಚು ಉಸಿರುಗಟ್ಟು ಹೇಳುತ್ತಕ್ಕಂತಹ ಪದಗಳಿಗೆ ನಾವು ಮಹಾಪ್ರಾಣ ಎಂದು ಹೇಳುತ್ತೇವೆ. ಹ್ರಸ್ವ ಸ್ವರ ಮತ್ತು ಲಘು ಸ್ವರ ಶುದ್ಧ ಉಚ್ಚಾರಣೆ ಇರಬೇಕಿತ್ತು. ಕ ಕ ಕಿ ಕಿ ಕಾ ಗುಣಿತದ ಒಂದು ಶುದ್ಧ ವ್ಯಾಕರಣ ಇರಬೇಕು. ಇಂಥ ಒಂದು ಸಂದರ್ಭದಲ್ಲಿ ಕನ್ನಡ ಒಂದು ಶಿಕ್ಷಕ ಆಗಿರ್ತಕ್ಕಂತಹ ಸೂಕ್ಷ್ಮ ರೀತಿಯಲ್ಲಿ ತರಬೇತಿ ನೀಡಿದರೆ ವಿದ್ಯಾರ್ಥಿಗಳ ಒಂದು ತರಬೇತಿಯಲ್ಲಿ ಎರಡನೇ ಭಾಷೆಯ ಒಂದು ಕಲಿಕೆಗೆ ಅವರು ವರ್ಗಾಯಿಸಬಹುದಾಗಿದೆ. ಮೊದಲನೇ ಭಾಷೆಗೆ ನಾವು ಪ್ರಾತಿನಿಧ್ಯತೆ ಮಗು ಇಲ್ಲಿ ಮೊದಲನೇ ಭಾಷೆಗೆ ಪ್ರಾತಿನಿಧ್ಯತೆ ನೀಡಿದರೆ ಅವನು ಎರಡನೇ ಭಾಷೆಗೆ ತುಂಬ ಪ್ರಾತಿನಿಧ್ಯತೆ ನೀಡುತ್ತಾನೆ. ಇಲ್ಲಿ ಮಾತೃಭಾಷೆ ಕನ್ನಡವನ್ನೇ ಅರ್ಥ ಮಾಡಿಕೊಳ್ಳಲಾದ ಮಗು ಎರಡನೇ ಭಾಷೆಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಿರುವುದಿಲ್ಲ. ಅದಕ್ಕೋಸ್ಕರ ಮಗು ಮೊದಲನೇದಾಗಿ ಕನ್ನಡದ ಒಂದು ಅಧ್ಯಯನಕ್ಕೆ ಬಂದರೆ ಸಂಪೂರ್ಣವಾಗಿರ್ತಕ್ಕಂತಹ ವ್ಯಾಕರಣ ಶಾಸ್ತ್ರವನ್ನು ಅರ್ಥ ಮಾಡಿಕೊಳ್ಳಬೇಕು. ತದನಂತರ ಎರಡನೇ ಆಂಗ್ಲ ಭಾಷೆಗೆ ಬಂದಾಗ ಅವನಿಗೆ ಸಂಪೂರ್ಣವಾಗಿರ್ತಕ್ಕಂತಹ ಅಧ್ಯಯನವನ್ನು ಮಾಡಲು ಕೌಶಲವನ್ನು ಕಲಿಕೆಗೆ ವರ್ಗಾವಣೆ ಮಾಡಬಹುದು ಮಗುವಿಗೆ. ಈ ತರಗತಿಯಲ್ಲಿ ಎರಡನೇ ಭಾಷೆಯ ಕಲಿಕೆಗೆ ವರ್ಗಾಯಿಸಬಹುದಾಗಿದೆ. ಮೊದಲನೇ ಭಾಷೆಗೆ ವರ್ಗಾಯಿಸಿದ ನಂತರ ಎರಡನೇ ಭಾಷೆಯ ಆಂಗ್ಲ ಭಾಷೆಯಾಗಿರುತ್ತದೆ. ಭಾಷೆಯು ಕೇವಲ ಭಾಷಾ ಬೋಧನೆಯ ವರ್ಗಕ್ಕೆ ಮಾತ್ರ ಸೀಮಿತವಾಗಿರಬಾರದು. ಭಾಷೆ ಕೇವಲ ಬೋಧನೆಗೆ ಕೇವಲ ವರ್ಗಾವಣೆ ಆಗಬಾರ್ದು. ಉಳಿದ ಶಾಲಾ ವಿಷಯಗಳನ್ನು ಬೋಧಿಸುವ ಶಿಕ್ಷಕರು ಭಾಷೆಯನ್ನು ಬಳಸುವವರೇ. ವಿಷಯ ಬೋಧನಾ ಶಿಕ್ಷಕರು ಸೂಕ್ತ ಭಾಷೆಯನ್ನು ಸಂವಹನಕ್ಕಾಗಿಯೂ ಬೌದ್ಧಿಕ ಚಟುವಟಿಕೆಗಳಾಗಿಯೂ ಉಪಯೋಗಿಸುವವರೇ ಆಗಿದ್ದಾರೆ. ಸೊ ಇಲ್ಲಿ ಭಾಷೆ ಕೇವಲ ಭಾಷಾ ಬೋಧನೆಗೆ ವರ್ಗಾವಣೆ ಆಗುವುದಿಲ್ಲ. ಉಳಿದಂತಹ ವಿಷಯಗಳು ಕನ್ನಡ ಇಂಗ್ಲೀಷ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಮರಾಠಿ ಆಗಿರ್ಬೋದು. ಸೊ ಇಂತಹ ಒಂದು ಬೋಧಿಸುವ ಶಿಕ್ಷಕರು ಭಾಷೆಯನ್ನು ಬಳಸುವವರಾಗಿರ್ತಾರೆ. ಸೊ ವಿಷಯ ಬೋಧನಾ ಶಿಕ್ಷಕರು ಸೂಕ್ತ ಭಾಷೆಯನ್ನು ಸಂವಹನಕ್ಕಾಗಿಯೂ ಬೌದ್ಧಿಕ ಚಟುವಟಿಕೆಯು ಉಪಯೋಗಿಸುವವರೇ ಆಗಿದ್ದಾರೆ. ಸೊ ಕೆಲ ಶಿಕ್ಷಕರು ನೋಡ್ಬೋದು, ಮಕ್ಕಳಿಗೆ ಮಾತುಗಾರಿಕೆ ಮೂಲಕ ಕಲಿಕೆಯುಳ್ಳ ಅಧ್ಯಯನವನ್ನು ಕೊಡ್ತಾರೆ. ಆದ್ದರಿಂದ ವಿಷಯದ ಚಟುವಟಿಕೆಗಳಾಗಿ ಉಪಯೋಗಿಸುವವರೇ ಆಗಿದ್ದಾರೆ ಎಂದು ಹೇಳಬಹುದು. ಆದ್ದರಿಂದ ವಿಷಯದ ಅರ್ಥಗ್ರಹಣಕ್ಕೆ ಭಾಷೆಯ ಕೌಶಲ್ಯ ಮತ್ತು ಬೌದ್ಧಿಕ ಸಾಮರ್ಥ್ಯ ಎರಡೂ ಅಗತ್ಯ. ಆದ್ದರಿಂದ ವಿಷಯ ಬೋಧಿಸುವ ಎಲ್ಲ ಶಿಕ್ಷಕರು ಭಾಷಾ ಶಿಕ್ಷಕರೇ ಆಗಿದ್ದಾರೆ. ಸೊ ಉದಾಹರಣೆಗೆ ನಿಮ್ಮ ತರಗತಿಯಲ್ಲಿ ಕನ್ನಡ ಭಾಷೆಗೆ ಕನ್ನಡ ಶಿಕ್ಷಕರಾಗಿದ್ದರೆ, ಆಂಗ್ಲ ಭಾಷೆಗೆ ಆಂಗ್ಲ ಶಿಕ್ಷಕರು, ಹಿಂದಿ ಭಾಷೆಗೆ ಹಿಂದಿ ಶಿಕ್ಷಕರು ಮತ್ತು ಬೇರೆ ಬೇರೆ ವಿಜ್ಞಾನಕ್ಕೆ, ಗಣಿತಕ್ಕೆ ಆಗಾಗ ಬೇರೆ ಬೇರೆ ಶಿಕ್ಷಕರಾಗಿರ್ತಾರೆ. ಏಕೆ ಅಂದರೆ ಅವರ ಒಂದು ಬೌದ್ಧಿಕ ಸಾಮರ್ಥ್ಯ ಏನಪ್ಪ, ಎರಡೂ ಅಗತ್ಯ. ಏನು ಅರ್ಥಗ್ರಹಣಕ್ಕೆ ಅವರು ಭಾಷೆಯ ಒಂದು ಕೌಶಲ್ಯವನ್ನು ಹೊಂದಿರ್ತಾರೆ. ಆಯಾ ವಿಷಯದ ಬಗ್ಗೆ ಸಂಪೂರ್ಣವಾದ ಜ್ಞಾನವನ್ನು ಕೂಡ ಅವರು ಪಡೆದುಕೊಳ್ಳುತ್ತಾರೆ. ಅದಕ್ಕೆ ಅವರು ಏನು ಮಾಡ್ತಾರೆ, ವಿಷಯ ಬೋಧಿಸುವ ಎಲ್ಲ ಶಿಕ್ಷಕರು ಭಾಷಾ ಶಿಕ್ಷಕರೇ ಆಗಿರ್ತಾರೆ. ಅಂತೆಯೇ ಭಾಷೆಯನ್ನು ಬೋಧಿಸುವ ಎಲ್ಲ ಶಿಕ್ಷಕರು ಕೂಡ, ಎಲ್ಲ ಶಿಕ್ಷಕರು ವಿಷಯ ಕಲಿಸುವ ಶಿಕ್ಷಕರು ಆಗಿರುತ್ತಾರೆ. ಯಾವುದೇ ಭಾಷೆ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಮರಾಠಿ ಆಗಿರ್ಬೋದು, ತೆಲುಗು ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಗಣಿತ, ಇಂತಹ ಎಲ್ಲ ವಿಷಯಗಳಲ್ಲಿ ಕೂಡ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರಿಗೆ ನಾವು ಏನಂತೀವಿ? ಶಿಕ್ಷಕರೇ ಎಂದು ಹೇಳ್ತೀವಿ. ಆದರೆ ಅವರು ಭಾಷೆಯನ್ನು ಬೋಧಿಸುವ ಎಲ್ಲ ಶಿಕ್ಷಕರು ಕೂಡ ವಿಶೇಷ ಕಲಿಸುವ ಶಿಕ್ಷಕರು ಆಗಿರ್ತಾರೆ. ಏಕೆಂದರೆ ಭಾಷಾ ಪಠ್ಯಪುಸ್ತಕವು ಹಲವು ವಿಷಯಗಳು, ವಿಜ್ಞಾನ, ಇತಿಹಾಸ, ಸಾಹಿತ್ಯ ಮುಂತಾದವುಗಳಿಗೆ ಸಂಬಂಧಿಸಿದ ವಿಷಯಗಳನ್ನು ಒಳಗೊಂಡಿರುತ್ತದೆ. ಆದ್ದರಿಂದ ಭಾಷೆಯನ್ನು ಬೋಧಿಸುವ ಶಿಕ್ಷಕರು, ವಿಷಯವನ್ನು ಬೋಧಿಸುವ ಶಿಕ್ಷಕರು ಪರಸ್ಪರ ತೊಡಗಿಕೊಳ್ಳುವುದು ಅಗತ್ಯ ಎಂದು ಹೇಳಬಹುದು. ಇಲ್ಲಿ ದ್ವಿತೀಯ ಭಾಷೆಯ ಕಲಿಕೆ ಏನಪ್ಪ ಅಂದರೆ, ನಮ್ಮ ದೇಶದಲ್ಲಿ ದ್ವಿತೀಯ ಭಾಷೆ ಇಂಗ್ಲೀಷ್ ಆಗಿದೆ. ಮುಖ್ಯವಾಗಿ ಭಾಷೆಯ ಬೋಧನೆಗೆ ಎರಡು ಉದ್ದೇಶಗಳಿವೆ. ಇಂಗ್ಲೀಷ್ನಲ್ಲಿ ಅಪಾರ ಪ್ರಮಾಣದಲ್ಲಿ ಮಾಹಿತಿ ಸಂವಹನವಾಗಿರುವುದರಿಂದ ಉನ್ನತ ಶಿಕ್ಷಣ ಹಂತದಲ್ಲಿ ವಿಜ್ಞಾನ, ತಂತ್ರಜ್ಞಾನ, ಇಂಜಿನಿಯರಿಂಗ್, ವೈದ್ಯಕೀಯ ಶಿಕ್ಷಣಗಳಿಗೆ ಇದು ಅಗತ್ಯವಾಗಿದೆ ಎಂದು ಹೇಳಬಹುದು. ಸೊ ಅದೇ ರೀತಿಯಲ್ಲಿ ಇಂದು ಇಂಗ್ಲೀಷ್ ಭಾಷಾ ಕಲಿಕೆ ಸಾಮಾಜಿಕ ಮತ್ತು ಆರ್ಥಿಕ ಚಲನೆಗೆ ಕಾರಣವಾಗಿದೆ. ಅಂದರೆ ಇಂಗ್ಲೀಷ್ ಕಲಿಯುವುದರಿಂದ ಉದ್ಯೋಗಾವಕಾಶ ಹೆಚ್ಚಾಗಿದೆ, ಜೀವನದ ಮಟ್ಟದಲ್ಲಿ ಸುಧಾರಣೆ ಆಗದೆ ಜಾತಿ ಮತ ವರ್ಗಗಳಿಂದ ಶ್ರೇಣೀಕೃತಗೊಂಡ ಸಾಂಪ್ರದಾಯಿಕ ಸಮಾಜದಲ್ಲಿ ಹೊಸ ರೀತಿಯ ಸಾಮಾಜಿಕ ಆರ್ಥಿಕ ನ್ಯಾಯ ಸಾಮಾನ್ಯರಿಗೂ ದೊರೆಯುವಂತಾಗಿದೆ. ಇದರಿಂದ ಇಂಗ್ಲೀಷ್ ಕಲಿಕೆಗೆ ರಾಜಕೀಯ ಕಾರಣವೂ ಇದೆ ಎಂದು ಹೇಳಬಹುದು. ಧನ್ಯವಾದಗಳು.